ಸಿದ್ದರಾಮಯ್ಯ ನಾಲಿಗೆ ಜಾರಿಕೆಗೆ ಜೋಶಿ ಕಿಡಿ.
ದೇಶಾದ್ಯಂತ ಇವತ್ತು ನಲವತ್ತು ಕೇಂದ್ರಗಳಲ್ಲಿ
ಸೋನಿಯಾಗೂ ಏಕವಚನವೇ? ಜೋಶಿ ಪ್ರಶ್ನೆ.
ರೋಜ್ಗಾರ್ ಮೇಳ ಅಂದರೆ ನೇಮಕಾತಿ ಪತ್ರಗಳ ವಿತರಣೆ ಇವತ್ತು ದೇಶಾದ್ಯಂತ ನಡೀತಾ ಇದೆ.
ಅಭಿವೃದ್ಧಿ ವಿಚಾರದಲ್ಲಿ ಕೌಂಟರ್, ಎರಡ್ನೂರ ಎಪ್ಪತ್ಮೂರು ಪರ್ಸೆಂಟ್ ಅನುದಾನ. ಪ್ರಧಾನಿ, ರಾಷ್ಟ್ರಪತಿ, ಪೊಲೀಸ್ ಅಧಿಕಾರಿಗಳಿಗೆ ಏಕವಚನದಲ್ಲಿ ಮಾತನಾಡುವ ಸಿದ್ದರಾಮಯ್ಯ ಹಾಗಾದ್ರೆ ಸೋನಿಯಾ ಗಾಂಧಿಗೂ ಕೂಡ ಏಕವಚನದಲ್ಲಿ ಮಾತನಾಡ್ತಾರಾ ಎಂದು ಪ್ರಶ್ನಿಸಿದ್ದಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ.
ಕರ್ನಾಟಕದಲ್ಲಿ ಬೆಂಗಳೂರು ಮತ್ತು ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ, ಮೈಸೂರಲ್ಲಿ ನಡೀತಾ ಇದೆ. ಸೊ ಇದು ಎಲ್ಲ ಸೇರಿ ಇವತ್ತು ಐವತ್ತೊಂದು ಸಾವಿರ ಜನಕ್ಕೆ ನೇಮಕಾತಿ ಪತ್ರಗಳನ್ನು ವಿತರಣೆ ಮಾಡಲಾಗ್ತಾ ಇದೆ.
ಸೋನಿಯಾ ಗಾಂಧಿಗೆ ಏಕವಚನದಲ್ಲಿ ಮಾತನಾಡಿದ ಕ್ಷಣ ಸಿದ್ದರಾಮಯ್ಯ ಸಿಎಂ ಸ್ಥಾನದಲ್ಲಿರೋದೇ ಸಾಧ್ಯವಿಲ್ಲ ಎಂದು ಜೋಶಿ ವ್ಯಂಗ್ಯವಾಡಿದ್ದಾರೆ.
ಇಲ್ಲಿವರೆಗೆ ಹತ್ತು ಲಕ್ಷಕ್ಕಿಂತ ಹೆಚ್ಚು, ನಾನು ಅಲ್ಲಿ ಹೇಳ್ಬೇಕಾದ್ರೆ ಫಿಗರ್ ತಪ್ಪು ಹೇಳಿದ್ದೇನೆ, ಹತ್ತು ಲಕ್ಷಕ್ಕಿಂತ ಹೆಚ್ಚು ನೇಮಕಾತಿ ಪತ್ರಗಳನ್ನು ನಾವು ವಿತರಣೆಯನ್ನು ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಮಾಡಿದ್ದೇವೆ.
ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಜೋಶಿ, ಸಾರ್ವಜನಿಕ ಜೀವನದಲ್ಲಿ ಇರುವವರು, ಅದು ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗಿರುವವರು ನಾಲಿಗೆಯ ಮೇಲೆ ಹಿಡಿತ ಇಟ್ಟುಕೊಳ್ಬೇಕು.
ಇದು ಕೇವಲ ಒಂದು ನೌಕರಿ ಕೊಡೋದು, ನೌಕರಿ ನೀಡೋದು ಅಲ್ಲ,
ಕೆಟ್ಟ ಭಾಷೆ ಬಳಸಲು ನಮಗೂ ಬರುತ್ತೆ, ಆದ್ರೆ ಅದು ನಮ್ಮ ಸಂಸ್ಕೃತಿಯಲ್ಲ. ಇದೇ ಕಾರಣಕ್ಕೆ ಜನರು ಕಾಂಗ್ರೆಸ್ ಅನ್ನ ಮೂಲೆಗುಂಪು ಮಾಡಿದ್ದಾರೆಂದು ಟೀಕಿಸಿದ್ರು.
ಇದರಲ್ಲಿ ಆಮೂಲಾಗ್ರವಾದಂಥ ಪರಿವರ್ತನೆಯನ್ನು ನಾವು ತಂದಿದ್ದೇವೆ.
ರಾಜ್ಯದ ಅಭಿವೃದ್ಧಿ ಕುರಿತು ಮಾತನಾಡಿದ ಅವರು, ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ರಾಜ್ಯಕ್ಕೆ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ರಿಟೇಕ್ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಿಟೇಕ್
ನಾವು ಆಮೂಲಾಗ್ರವಾದಂಥ ಒಂದು ಪರಿವರ್ತನೆಯನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಇವತ್ತು ತರಲಾಗಿದೆ. ಏನು ಆಮೂಲಾಗ್ರ ಪರಿವರ್ತನೆ? ಮೊದಲನೇದಾಗಿ ಯಾವುದೇ ಡಿಪಾರ್ಟ್ಮೆಂಟ್ನಲ್ಲಿ, ಈಗ ನಾನು ಕಳೆದ ಬಾರಿ ಕೋಲ್ ಆ್ಯಂಡ್ ಮೈನ್ಸ್ ಡಿಪಾರ್ಟ್ಮೆಂಟ್ ನೋಡ್ತಾ ಇದ್ದೆ.
ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯಕ್ಕೆ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ ನೀಡಿತ್ತು.
ನಮ್ಮ ಪಿ ಎಸ್ ಸಿಗಳು ಸೇರಿದಂತೆ ಎಷ್ಟು ವೇಕೆನ್ಸಿ ಖಾಲಿ ಆಗ್ತವೆ, ವೇಕೆನ್ಸಿ ಖಾಲಿ ಇದ್ದಾವೆ ಮತ್ತು ಅದನ್ನು ತುಂಬಲಿಕ್ಕೆ ತುಂಬೋದು ಅವಶ್ಯಕತೆ ಇದೆ ಇಲ್ಲ ಅಂತಂದರೆ
ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಾವು ಎರಡು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ಕೋಟಿ ಅನುದಾನವನ್ನ ನೀಡಿದ್ದೇವೆ.
ಅದಕ್ಕೆ ಸಂಬಂಧಿಸಿದಂಥ ಕ್ರಮಗಳು ತುಂಬಬೇಕು ಅಂತಂದರೆ ವಿದಿನ್ ಟೈಮ್ ಲಿಮಿಟ್ ತುಂಬಬೇಕು.
ಇದು ಎರಡ್ನೂರ ಎಪ್ಪತ್ಮೂರು ಪರ್ಸೆಂಟೇಜ್ ಹೆಚ್ಚಳ ಎಂದು ಜೋಶಿ ಹೇಳಿದ್ದಾರೆ. ಮುಂದೆ ಮಾತನಾಡಿದ ಅವರು, ರಸ್ತೆ ಗುಂಡಿಗಳನ್ನ ಮುಚ್ಚಲಾರದ ನಿರ್ಲಜ್ಜ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೇಂದ್ರದ ಬಗ್ಗೆ ಮಾತನಾಡುವ ಅರ್ಹತೆಯೇ ಇಲ್ಲ.
ಯಾವುದೇ ರೀತಿಯಲ್ಲಿ ಅದನ್ನು ಡಿಲೇ ಮಾಡುವಂಥ ಪ್ರಶ್ನೆ ಇಲ್ಲ. ಮತ್ತು ಎಲ್ಲ ರೀತಿಯ ವಿವೇಚನಾ ಅಧಿಕಾರಗಳ ಅಧಿಕಾರವನ್ನು, ಅಂದರೆ ಡಿಸ್ಕ್ರಿಷನರಿ ಪವರ್ ತೆಗೆದುಹಾಕಿದ್ದಾರೆ.
ಟೀಕೆ ಮಾಡೋದ್ರಲ್ಲದೆ ರಿಟೇಕ್ ಮುಂದೆ ಮಾತನಾಡಿದ ಅವರು, ರಸ್ತೆ ಗುಂಡಿಗಳನ್ನ ಮುಚ್ಚಲಾರದ ನಿರ್ಲಜ್ಜ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೇಂದ್ರದ ಬಗ್ಗೆ ಮಾತನಾಡುವ ಅರ್ಹತೆಯೇ ಇಲ್ಲ.
ಸಾಮಾನ್ಯ ಪೋಸ್ಟುಗಳಿಗೆ ಇಂಟರ್ವ್ಯೂ ಇಲ್ಲ, ನೋ ಇಂಟರ್ವ್ಯೂ. ಇವತ್ತೇನು ಬಂದಿದ್ದಾರೆ ಎಕ್ಸಾಮ್ ಆ್ಯಂಡ್ ಡೈರೆಕ್ಟ್ಲಿ ನೇಮಕಾತಿ ಪತ್ರ.
ಟೀಕೆ ಮಾಡೋದಲ್ಲದೆ ಕಾಂಗ್ರೆಸ್ಗೆ ಬೇರೆ ಉದ್ಯೋಗವಿಲ್ಲ.
ಎಲ್ಲಿ ನೇರ ನೇಮಕಾತಿ ಏನು ಮಾಡ್ತಾರೆ ಅಲ್ಲಿ ಪ್ಯೂರ್ಲಿ ಕ್ವಾಲಿಫೈಯಿಂಗ್ ಎಕ್ಸಾಮ್ ಏನಿರ್ತದೆ, ಅಂದರೆ ಬಿ ಕಾಮ್ದವ್ರು ಇದ್ದಾರೆ, ಬಿ ಕಾಮ್ದವ್ರಿಗೆ ಯಾರು ಹೈಯೆಸ್ಟ್ ಮಾರ್ಕ್ಸ್ ಬಂದಾರೆ.
ಒಳಜಗಳದಿಂದಲೇ ಇವರು ಕುಸಿಯಲಿದ್ದಾರೆಂದು ಜೋಶಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಇದ್ರ ಜೊತೆಗೆ ಕಾಂಪ್ಲಯನ್ಸಸ್, ಈ ಸರ್ಟಿಫಿಕೇಟು ಬದ್ಧ ಜೆರಾಕ್ಸ್ ಮಾಡಿ ಇದಕ್ಕೆ ಗೆಸ್ಟೆಡ್ ಆಫೀಸರ್ ಸಹಿ ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು, ಅದು ಯಾವುದೂ ಇಲ್ಲ. ಮತ್ತು ಒಂದೇ ಪರೀಕ್ಷೆ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ, ಎಲ್ಲ ಡಿಪಾರ್ಟ್ಮೆಂಟ್ ಅಲಗ್ ಅಲಗ್ ಪರೀಕ್ಷೆ ಮಾಡೋದು ಪ್ರಶ್ನೆ ಇಲ್ಲ. ಈ ರೀತಿ ಹಲವಾರು ಪರಿವರ್ತನೆಯೊಂದಿಗೆ, ಅಂದರೆ ಇದೊಂದು ಏನೋ ಒಂದು ನೇಮಕಾತಿ ಪತ್ರ ವಿತರಣೆ ಮಾಡ್ತಾರೆ ಹಂಗಲ್ಲ ಇದು. It is a consolidated effort. Almost ಒಂದು ಒಂದೂವರೆ ಮ್ಯಾಕ್ಸಿಮಮ್ ಎರಡು ತಿಂಗಳ ಅವಧಿಯಲ್ಲಿ ಇಡೀ ದೇಶಾದ್ಯಂತ ಇದೊಂದು ಭಾರಿ ಒಂದು ನೋಡ್ರಿ, ಕಾಂಗ್ರೆಸ್ ಪಾರ್ಟಿಯಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ, ಆಲ್ is not well ಅನ್ನೋದು ಭಾಳ ಸ್ಪಷ್ಟವಾಗಿ ಪ್ರೂವ್ ಆಗ್ತಾ ಇದೆ. ಅವ್ರೇನು ರಾಜಣ್ಣ ಅವ್ರು ಹೇಳಿದ್ರು, ಆ ರಾಜಣ್ಣ ಅವರು ಹೇಳಿದ್ದು ಸ್ವಲ್ಪ ಸೆಪ್ಟೆಂಬರ್ ಕ್ರಾಂತಿ ಇಲ್ಲ, ಅದು ಮೋಸ್ಟ್ಲಿ ಅಕ್ಟೋಬರ್ ನವಂಬರ್ಗೆ ಮುಂದೋಗ್ಯದು ಕಾಣ್ತದೆ. ಹಾಗಾಗಿ ಇದ್ರೊಳಗೆ ಯತೀಂದ್ರ ಹೇಳಿಕೆ ಕೊಡ್ತಾರಂದ್ರೆ ಅರ್ಥ ಏನಿದೆ ಅಂದ್ರೆ ಸಿದ್ದರಾಮಯ್ಯನವರೇ ಹೇಳಿಕೆ ಕೊಡಿಸ್ತಾ ಇದ್ದಾರೆ. ನನ್ನ ಕೈ ಹಚ್ಚಿದ್ರೆ ಡಿ ಕೆ ಶಿವಕುಮಾರ್ನಂತೂ ನಾವು ಮಾಡಿಸ್ಕೊಡೋದಿಲ್ಲ, ನೀವು ಕೈ ಹಚ್ಚೋದಾದ್ರೆ ಹಚ್ಚಿ ನೋಡ್ರಿ ಅಂತ ತಿಳ್ಕೊಂಡು ಹೈಕಮಾಂಡಕ್ಕೆ ಚಾಲೆಂಜ್ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರದಲ್ಲಿ ಮೊದಲನೇದು ಆರ್ಥಿಕವಾಗಿ ಅತ್ಯಂತ ಕೆಟ್ಟ ಸ್ಥಿತಿಯೊಳಗಿದ್ದಾರೆ, ಆಡಳಿತಾತ್ಮಕವಾಗಿ ಅಧೋಗತಿಗಿಳಿದಿದೆ. ಇದರ ಜೊತೆಗೆ ಇದೊಂದು ರಾಜಕೀಯ ಅಸ್ಥಿರತೆ, ಕರ್ನಾಟಕ ಭಾಳಷ್ಟು ಹಿಂದಕ್ಕೆ ಹೋಗ್ತಾ ಇದೆ. ನೀವು ಏನಾರೇ ಮಾಡಿರಿ ನಿಮ್ಮ ಪಾರ್ಟಿಯೊಳಗೆ, ಅದು that is your lookout. But basically ಒಂದು ಒಳ್ಳೆಯ ಅಡ್ಮಿನಿಸ್ಟ್ರೇಷನ್ ಕೊಡೋದು ಕರ್ನಾಟಕ ಬೈ ಭಾಳಷ್ಟು ಮೊದಲಿಂದ by culture it is a progressive state, by culture it is a state where economic development is always good. ನಿಮ್ಮ ದರಿದ್ರ ಆಡಳಿತದಿಂದಾಗಿ ಈ ರೀತಿಯ ಸ್ಥಿತಿಯನ್ನು ತರಬೇಡ್ರಿ.
ಸರ್, ಇದರ ನಡುವೆ ಪ್ರಿಯಾಂಕ ಖರ್ಗೆ ಡಿ ಸಿ ಎಂ ಹುದ್ದೆ ಕೊಡ್ಬೇಕಂತ ನಾವು ಬರ್ತಾರೆ.
ಹೇಳಿದ್ನಲ್ಲ, ಒಬ್ರಿಗೊಬ್ಬರು ಇವ್ರಿಗೆ ಡಿ ಸಿ ಎಮ್, ಅವ್ರಿಗೆ ಸಿ ಎಮ್, ಅವ್ರಿಗೆ ಡಿ ಸಿ ಎಮ್, ಇವ್ರಿಗೆ ಡಿ ಸಿ ಎಮ್, ಏನು ಹೇಳೋದು ಇದು? ನಾವು ಭಾಳ ಸ್ಪಷ್ಟವಾಗಿ ಎಂದು ಹೇಳಿದ್ವಿ, ನಿಮ್ಗೆ ಐದು ವರ್ಷಕ್ಕೆ ಆಡಳಿತ ಕೊಟ್ರೆ ಸರಿಯಾಗಿ ಆಡಳಿತ ನಡೆಸ್ರಿ. ಸೊ ಇದು ತಮ್ಮ ವೈಫಲ್ಯತೆಯನ್ನು ಮುಚ್ಚಾಕ್ಲಿಕ್ಕೆ ಈಗ ಮೀಡಿಯಾದಾಗೂ ಏನಾಗ್ತದ, ಗುಂಡಿಗಳ ಚರ್ಚೆ ಆಗೋದಿಲ್ಲ. ಮೀಡಿಯಾ ಅಂದ್ರೆ ನ್ಯಾಚುರಲಿ ನೀವು ಯಾವ್ದು ಪೊಲಿಟಿಕಲಿ ಹಾಟ್ ಕೇಕ್ ಇರ್ತದೆ ಅದನ್ನು ನೀವು ತಗೊಳ್ತೀರಿ. ಹಾಗಾಗಿ ಬೇರೆ ಏನು ಚರ್ಚೆ, ಈ ಥರದ್ದು ಚರ್ಚೆಗಳ ಡೈವರ್ಷನ್ನು, ವಿಷಯನ ವಿಷಯಾಂತರ ಮಾಡೋದು, ಆ ನಂತರ ಯಾವುದೇ ಅಭಿವೃದ್ಧಿ ಆಗಲಾರದಂತೆ ಬಾಯಿಗೆ ಬಂದಾಗ ಮಾತಾಡ್ಕೋತ ಹೋಗೋದು ಕಾಂಗ್ರೆಸ್ ಪಾರ್ಟಿಯ ಒಂದು ನೀತಿಯಾಗಿದೆ. Thank you.
ಭಾಗದಲ್ಲಿನೂ ನೇಮಕಾತಿ ಇನ್ನೂ ಆಗಿಲ್ಲ.
ನೋಡ್ರಿ, ನೇಮಕಾತಿಗಳನ್ನು ಅವ್ರು ಮಾಡ್ತಾ ಇಲ್ಲ ಅನ್ನೋದು ಇದು ಭಾಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತದ. ಯಾಕಂದರೆ ದುಡ್ಡಿಲ್ಲ ಅವ್ರ ಹತ್ರ. ಆರ್ಥಿಕವಾಗಿ ದಿವಾಳಿ ಎದ್ದಂಥ ಒಂದು ಸರ್ಕಾರ ಹೆಂಗೆ ನೇಮಕ ಮಾಡ್ತಾರೆ? ಕರ್ನಾಟಕ ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಎದ್ದಿದೆ. ಹಾಗಾಗಿ ಸಿದ್ದರಾಮಯ್ಯನವರಾಯಿತು, ಅವರ ಮಂತ್ರಿಮಂಡಲದ ಸದಸ್ಯರು ಮತ್ತು ಕಾಂಗ್ರೆಸ್ ಪಾರ್ಟಿ ಅವರಿಗೆ ಬೇಸಿಕ್ ಎಟಿಕೆಟ್ಸು ಇಲ್ಲ. ದುರ್ದೈವದಿಂದ ಸಿದ್ದರಾಮಯ್ಯನವ್ರಿಗೆ ಈ ದೇಶ, ಈ ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡಿದ ಮಂಡಿಸಿದವರು ಈ ಥರ ಎಲ್ಲ ಹೆಗ್ಗಳಿಕೆಯನ್ನು ಅವ್ರು ಹೇಳ್ಕೋತಾರೆ. ಒಂದು ಸ್ವಲ್ಪ ಸಾರ್ವಜನಿಕ ಜೀವನದ ಒಂದು ಎಟಿಕೆಟ್ಸ್ ಇರ್ಬೇಕಲ್ಲ ಇವರಿಗೆ, ಒಂದು ಮಿನಿಮಮ್ ನಡವಳಿಕೆ ಗೊತ್ತಿರ್ಬೇಕಲ್ಲ. ಯಾರಿಗೆ ಬೇಕಾದವ್ರಿಗೆ ಏಕವಚನದಾಗ ಮಾತಾಡೋದು.
ರಾಷ್ಟ್ರಪತಿಗಳಿಗೆ ಏಕವಚನದಾಗ ಮಾತಾಡಿದ್ರು. ಒಬ್ಬ ಮಹಿಳಾ ಟ್ರೈಬಲ್ ರಾಷ್ಟ್ರಪತಿ ಏಕವಚನದಾಗ ಮಾತಾಡಿದ್ರು. ಏ ನಂದು ಗ್ರಾಮ್ಯ ಭಾಷೆಪ್ಪ ಅಂತಾರೆ. ಸೋನಿಯಾ ಗಾಂಧಿಗೆ ಮಾತಾಡ್ರಿ ಹಿಂಗ? ಸೋನಿಯಾ ಗಾಂಧಿ ಅವರಿಗೆ ಈ ರೀತಿ ಏಕವಚನದಾಗ ಮಾತಾಡ್ರಿ. ಎರಡನೇ ದಿವಸ ಮುಖ್ಯಮಂತ್ರಿ ಇರೋದಿಲ್ಲ. ವೀರೇಂದ್ರ ಪಾಟೀಲ್ ಅವರು ಇವರು ಹೇಳಿದ ಕೆಲವು, ರಾಜೀವ್ ಗಾಂಧಿ ಆ ಟೈಮ್ದಲ್ಲಿ ಹೇಳಿದಂಥ ಕೆಲವು ತಪ್ಪು ಸಂಗತಿಗಳನ್ನು ಮಾಡಲಿಕ್ಕೆ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ಏರ್ಪೋರ್ಟ್ನಲ್ಲಿ ಕಿತ್ತೋಗೋದು ಹೋಗಿದ್ರು ಅವರು. ಕಾಂಗ್ರೆಸ್ ಪಾರ್ಟಿಯ ದರ್ಬಾರ್ ಇದೆ ಅದು. ನೀವು ರಾಷ್ಟ್ರಪತಿಗೆ ಏಕವಚನದಾಗ ಮಾತಾಡ್ತೀರಿ, ಪ್ರಧಾನಮಂತ್ರಿಗೆ ಏಕವಚನದಾಗ ಮಾತಾಡ್ತೀರಿ. ನೀವು ನೀವೇನು ಅಂದ್ಕೊಂಡ್ರಿ ನಿಮ್ಮನ್ನು? ಕಾಂಗ್ರೆಸ್ ಪಾರ್ಟಿ ನಿಮ್ಮನ್ನು ಮೂಲೆ ಕೂಡಿಸಿದಾರೆ. ಇಡೀ ಕರ್ನಾಟಕದಲ್ಲಿ ಒಂದು ಬಂದಿರಂತ ಏನು ಬೇಕಾದ್ ಮಾಡಿ ನೀವು. ತೇಜಸ್ವಿ ಸೂರ್ಯಾಗ ನಿಮ್ಗಿಂತ ನೀವು ತೇಜಸ್ವಿ ಸೂರ್ಯಾಗ ಏನು ಶಬ್ದ ಮಾತಾಡಿದ್ರಲ್ಲ ಅದಕ್ಕಿಂತ ಕೆಟ್ಟದಾಗಿ ಟೀಕೆ ಮಾಡ್ಲಿಕ್ಕೆ ನನಗೆ ಬರ್ತದೆ. ನಿಮಗಷ್ಟ ಶಬ್ದ ಭಂಡಾರ ಇದೆ ಅಥವಾ ಮಾತಾಡ್ಲಿಕ್ಕೆ ಬರ್ತದೆ ಅಂತ ಅಂದ್ಕೋಬೇಡ್ರಿ. ಆದ್ರೆ ಆ ಕಲ್ಚರ್ದವ್ ನಾನಲ್ಲ. ಏನು ಮಾತಾಡ್ತೀರಿ ನೀವು? ಒಬ್ಬ ಯುವ ಸಂಸತ್ ಸದಸ್ಯ, ನೀವು ಒಬ್ಬ ಮುಖ್ಯಮಂತ್ರಿ, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ, ಎರಡು ಬಾರಿ ಅಪೋಸಿಷನ್ ಲೀಡರ್ ಆಗಿದ್ದೀರಿ. ನೀವು ಈ ಕೈಲೇ ಆಗದವೆಲ್ಲ ಮೈಯೆಲ್ಲ ಪರಿಚಿಕೊಂಡ ಕುಣಿಲಿಕ್ಕಾಗಲಾರ್ದವ್ ನೆಲ ಡೊಂಕ ಅನ್ನುವಂಥ ಸ್ಥಿತಿಯೊಳಗೆ ಸಿದ್ದರಾಮಯ್ಯನವರು ನೀವು ಇದ್ದೀರಿ. ಇವತ್ತು ಕೇಂದ್ರ ಸರ್ಕಾರದ ಬಗ್ಗೆ ಆರೋಪ ಮಾಡ್ತೀರಿ. ನಾ ಹಿಂದೂ ಹೇಳಿದ್ದೀನಿ, ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರಾಗ ಕರ್ನಾಟಕದ ಟ್ಯಾಕ್ಸ್ ಡೆವಲ್ಯೂಷನ್ ಎಷ್ಟಿತ್ತು ಅವ್ರ ಕಾಲದಾಗ? ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರಲ್ಲಿ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ ರೂಪಾಯಿ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ಕಾಲದಲ್ಲಿ ಟ್ಯಾಕ್ಸ್ ಡೆವಲ್ಯೂಷನ್ನು ಎರಡು ಲಕ್ಷ ತೊಂಬತ್ತ್ಮೂರು ಎರಡು ಲಕ್ಷ.